ಹರೇ ರಾಮ. ನಮಸ್ಕಾರ. ಇದು ಬನ್ನಿ, ನಮ್ಮ ಸಿದ್ದಾಪುರ ಹೋಟೆಲೆಲ್ಲ ಹೋದರೆ ಅಲ್ಲಿ ಒಂದು ಅರಿಶಿನ ಗೊಜ್ಜು ಹೇಳಿ ಮಾಡ್ತವು, ಹಸಿ ಅರಿಶಿನ ಹಾಕಿ. ಭಾರಿ ರುಚಿ ಅವತ್ತು. ನಮ್ಮ ಸಾಸಮೆಲ್ಲ ಮಾಡ್ತಾರೆ, ಸಿಹಿ ಸಿಹಿಯಾಗಿ ಇಪ್ಪದು. ನಾನು ಸುಮಾರು ಸರ್ತಿ ಮಾಡಿದೆಪ್ಪ. ಆದರೆ ವಿಡಿಯೋ ಮಾಡುವಾಗ ಅಲ್ಲಿಂದಲೇ ಬಂದೊಂದು ಹೆಣ್ಮಕ್ಳ ಹತ್ರ ಮಾಡಿಸುವಾಣಿ. ನಮ್ಮ ಭಾಗ್ಯಶ್ರೀ ಹೆಗ್ಡೆ ಹೇಳಿ CKPಯ ಧರ್ಮಪತ್ನಿ ಇದ್ದು, ಅದು ಲಾಯ್ಕ ಅಡಿಗೆ ಮಾಡುದು. ಅದರ ಹತ್ರ ಒಂದು ಅರಿಶಿನ ಗೊಜ್ಜಿಯನ್ನು ಮಾಡಿ ಉಂಡರ ನೋಡಿ ಒಪ್ಪಾಗಣ.
ಹಾಯ್, ನಮಸ್ತೆ. ಇವತ್ತು ನಾನು ಅರ್ಶಿನದ ಗೊಜ್ಜು ಹೆಂಗೆ ಮಾಡೋದು ಹೇಳಿ ತೋರಿಸ್ತಾ ಇದ್ದೆ. ಅರ್ಶಿನದ ಗೊಜ್ಜು ಹೆಂಗೆ ಮಾಡೋದು ನೋಡ್ಕೊಂಡು ಬಪ್ಪಣ. ಅರಿಶಿನದ ಗೊಜ್ಜಿ ಮಾಡಲೆ ಕಾಯಿ, ಕುಮಟ ಮೆಣಸು, ಹುಳಿ, ಬೆಲ್ಲ, ಹಸಿ ಅರಿಶಿನ, ಉಪ್ಪು, ಒಗ್ಗರಣೆಗೆ ಸಾಸಿವೆ, ಬೇವಿನ ಸೊಪ್ಪು. ಮೊದಲಿದ್ರೆ ಚಂದಕ್ಕೆ ಹುರ್ಕೊಳಕು ಎಣ್ಣೆ ಹಾಕಿದ್ದೆ. ಒಂದೆರಡು ಕುಮಟ ಮೆಣಸು ತಗೊಂಡಿದ್ದೆ. ಅದಕ್ಕೆ ಅರಿಶಿನ, ಲಾಯ್ಕಲ್ಲಿ ಹುರಿ ಹಾಕಿದ್ರ ಇಷ್ಟು ಹುರಿದ್ರೆ ಸಾಕಾಯ್ತು. ಆಫ್ ಮಾಡ್ತೆ. ಕಾಯಿ, ಹುಳಿ, ಎಷ್ಟು ಬೇಕಷ್ಟು ಉಪ್ಪು ಹಾಕುತ್ತೆ. ಒಂದಿಷ್ಟು ಉಪ್ಪು ಹಾಕಿದ್ರೆ ಸಾಕಾಯ್ತು. ಬೇಕೊಳಾದ್ರೆ ನೋಡೋಣ ಹಾಕಲಕ್ಕು. ಮತ್ತು ಇದರ ಹುರಿದಿಟ್ಟಿರೋ ಇದು ಹಾಕುತ್ತೆ. ಎಲ್ಲ ಲಾಯ್ಕಲ್ಲಿ ಪೇಸ್ಟ್ ಆಯಿತು ಮಾಡೋಣ ಬಪ್ಪ. ಒಂದಿಷ್ಟು ನೀರು ಹಾಕಿದ್ರೆ ಸಾಕಾಯ್ತು. ಲಾಯ್ಕಲ್ಲಿ ಬೆಶಿ ಮಾಡಿಕ್ಕಿದ್ರ ಬೆಶಿ ಮಾಡಿಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಯ್ತು. ರಜ್ಜೆ ನೀರು ಸೇರಿಸ್ಕೊತ್ತೆ ಅದಕ್ಕೆ. ಒಂದಿಷ್ಟು ನೀರು ಹಾಕಿದ್ರೆ ಸಾಕಾಯ್ತು. ಲಾಯ್ಕಲ್ಲಿ ಕುದಿಸಿ ಹಾಕಿದ್ರ.
ಇಷ್ಟು ಬೆಲ್ಲ ಹಾಕುತ್ತಾ ಇದ್ದೆ. ರಜ್ಜ ಸೀವು ಜಾಸ್ತಿ ಬೇಕೊಳ್ಳಾದವು ಇಷ್ಟು ಹಾಕ್ಕೊಂಬಲಕ್ಕು. ನಾನು ಇಷ್ಟು ಹಾಕಿದೆ ಸಾಕುಳಿ ಕಾಣ್ತು, ಬೇಕಿರೆ ಹಾಕ್ಲಕ್ಕು. ರಜ್ಜ ಸೀವಿದ್ರೆ ಇದು ಲಾಯಕ್ ಆಯ್ತು. ಇದರ ಬೆಶಿ ಮಾಡ ಕುದಿವಲ್ ಮಾಡುತ್ತೆ. ಲಾಯಕಲ್ಲಿ ಕುದಿಯಕ್ಕೆ. ಸಾಸಿವೆ, ಬೇವಿನ ಸೊಪ್ಪು ಹಾಕುತ್ತಾ ಇದ್ದೆ. ಇದೆಲ್ಲ ಆಯ್ಕಲ್ಲಿ ಕುದಿದತ್ತು ಒಗ್ಗರಣೆ ಹಾಕುತ್ತೆ. ಸೀವು ಜಾಸ್ತಿ ಬೇಕೊಳ್ಳಾದ್ರೆ ಸೀವು ಹಾಕ್ಕೊಂಬಲಕ್ಕು. ಆಫ್ ಮಾಡ್ತೆ. ಈ ಗೊಜ್ಜಿ ಆರೋಗ್ಯಕ್ಕೆ ಒಳ್ಳೆಯದು.
ಹೆಂಗಾಯ್ತು ಅರಿಶಿನ ಗೊಜ್ಜಿ? ಕಾಮ ಹರೇ ರಾಮ.